ಿನ ಈ ಪತ್ರಿಕಾಗೋಷ್ಠಿ ತೆರೆಯ ಉದ್ದೇಶ ತನ್ನೆಲ್ಲರಿಗೆ ಗೊತ್ತಿದ್ದಂಗೆ ಈ ತಿಂಗಳು ಪ್ರವಾದಿ ಮೊಹಮ್ಮದ್ ಸಫಾ ಸಫಲ್ಲಾ ಸನ್ನರ ಜನಿಸಿದ ತಿಂಗಳು ಆಗಿರುತ್ತದೆ ಈಗಾಗಲೇ ಹತ್ತು ಹಲವಾರು ಕಾರ್ಯಕ್ರಮಗಳು ನಗರದಲ್ಲಿ ನಡೆಯುತ್ತಿದ್ದು ರಾಜ್ಯಾದ್ಯಂತ ರಾಷ್ಟ್ರಾದ್ಯಂತ ಜಗತ್ತಿನಾದ್ಯಂತ ವಿವಿಧ ರೀತಿಯ ಕಾರ್ಯಕ್ರಮಗಳು ಈ ಒಂದು ದಿನವನ್ನು ಆಚರಿಸಲಿಕ್ಕೆ ನಡೀತಾ ಇದ್ದಾವೆ ಇದರಲ್ಲಿಯ ವಿಶೇಷತೆ ಏನು ಅಂತಂದರೆ ಈಗಿನ ಜನ್ಮದಿನವು ಸಾವಿರದ ಐನೂರನೇ ಜನ್ಮದಿನದ ವಿಶೇಷತೆಯಾಗಿದ್ದು ಆ ವಿಶೇಷತೆಯ ಅಂಗವಾಗಿ ದಮ್ಮಕೇಳ ಸುಂದರ್ ಮತ್ತು ಕಾಗಲಿ ಚಿತ್ರ ಅಕಾಡೆಮಿಯ ಅಡಿಯಲ್ಲಿ ಒಂದು ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿದೆ ಈ ಕಾರ್ಯಕ್ರಮದ ಮಾಹಿತಿ ನೀಡಲು ನನ್ನ ಜೊತೆಗೆ ಈ ಒಂದು ಜಮಾತಲೆ ಸುನ್ನತಿನ ಕಾರ್ಯದರ್ಶಿಗಳಾದ ಜನಾಬ್ ಅಲ್ಹಾಜ್ ಮೊಹಮ್ಮದ್ ಯೂಸುಫ್ ಜಮಾತ್ ಜಮಾತೇ ಸುನ್ನತಿನ ಇನ್ನೋರ್ವ ಮೌಲಾನಗಳಾದ ಮೊಹಮ್ಮದ್ ಮೆಹಬೂಬ್ ಕಲ್ಗಲ್ ನನ್ನ ಜೊತೆಗೆ ಹನ್ನೊಮ್ಮೆ ಸುನಾಮ್ನ ಸದಸ್ಯರಾದಂಥ ಅಲ್ಹಾಜ್ ಮೊಹಮ್ಮದ್ ನಾಸಿರ್ ಕರ್ನೂಲ್ ಸೃದಯ ಅಕಾಡೆಮಿಯ ಸಂಚಾಲಕರಾದಂಥ ಮೊಹಮ್ಮದ್ ಇನ್ನೂಸ್ ಮುದ್ಗಲ್ ಇರಾನಿ ಸೌಧಾರ್ ಅವರು ಕೂಡ ಇದ್ದಾರೆ ಇದೇ ದಿನಾಂಕ ಹತ್ತೊಂಬತ್ತರಂದು ಅಂದರೆ ಸೆಪ್ಟೆಂಬರ್ ಹತ್ತೊಂಬತ್ತರಂದು ಕಂಟಿ ಸರ್ಕಲ್ನ ಅನುಭವ ಮಂಟಪದ ಹೊರಾಂಗಣದಲ್ಲಿ ಒಂದು ಭವ್ಯ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ ಮೊಹಬ್ಬ ಎಂಬ ಅಡಿಯಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ ಈ ಕಾರ್ಯಕ್ರಮಕ್ಕೆ ದಿವ್ಯ ಸಾನ್ನಿಧ್ಯವನ್ನು ನಮ್ಮ ಪ್ರೀತಿಯ ಅತ್ಯಂತ ಗೌರವಾನ್ವಿತ ಶ್ರೀಗಳಾದ ಶ್ರೀ ಗುರು ಮಹಾಂತ ಸ್ವಾಮೀಜಿಗಳು ವಹಿಸಲಿದ್ದಾರೆ ಅವರ ಜೊತೆಗೆ ಇಳಕಲ್ ಮತ್ತು ಹನ್ನೊಂದು ಸಾವಿರದ ನರಗಾಲದಂಥ ಅದರ ಸಂಗೀತ ಮುಖ್ಯ ಕಾರ್ಯಗಳು ಸ್ವೈರಂಗ ಪಾಷಾ ಸಾಹೇಬರು ಕೂಡ ಈ ಒಂದು ವೇದಿಕೆಯ ಸಾಹಿತ್ಯವನ್ನು ವಹಿಸಲಿದ್ದು ಮುಖ್ಯ ಅತಿಥಿಗಳಾಗಿ ನಮ್ಮೆಲ್ಲರ ಜನಪ್ರಿಯ ಶಾಸಕರು ಕರ್ನಾಟಕ ವೇದ ಸೇವೆ ಲಿಂಗಾಯತ ಅಭಿವೃದ್ಧಿ ಲಿಂಗದ ಅಧ್ಯಕ್ಷರಾದಂಥ ಸನ್ಮಾನ ಡಾಕ್ಟರ್ ಜಿ ಆರ್ ಕಾಶಪುನವರ್ ಕೂಡ ಈ ವೇದಿಕೆ ಮೇಲೆ ಇರುತ್ತಾರೆ ಅವರ ಜೊತೆಗೆ ಎಫ್ ಎಲ್ ಅನ್ನ ಸಂಸ್ಥೆಯ ಅಧ್ಯಕ್ಷರಾದಂಥ ಲಲ್ಹಾ ಸುಷ್ಮಾರಂಗಿ ಸಾಹೇಬರು ಕೂಡ ಈ ಒಂದು ವೇದಿಕೆಯ ಮೇಲೆ ಇರುತ್ತಾರೆ ಈ ವೇದಿಕೆ ಮುಖ್ಯ ಭಾಷಣಕಾರರಾಗಿ ಸಿದ್ದರಾ ಕಾಳಜಿ ಅಕಾಡೆಮಿಯ ನಿರ್ದೇಶಕರಾದಂಥ ಮೌಲಾನಾ ಫಾರೂಕ್ ಅಹಮದ್ ಮುರಾನಿಯವರು ಕನ್ನಡದಲ್ಲಿ ತಮ್ಮದೇ ಆದ ಒಂದು ವಿಶಿಷ್ಟ ಶೈಲಿಯಲ್ಲಿ ಮುಖ್ಯ ಭಾಷಣಕಾರರಾಗಿ ಈ ಒಂದು ಕಾರ್ಯ ಕಾರ್ಯ ಕಾರ್ಯಕ್ರಮಕ್ಕೆ ಬರಲಿದ್ದಾರೆ ಆದ ಕಾರಣ ನಾವು ಈ ಮೂಲಕ ತಮ್ಮೆಲ್ಲರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ ಇದೊಂದು ವಿಶೇಷ ಕಾರ್ಯಕ್ರಮವಾಗಿದ್ದು ಪ್ರವಾದಿ ಮೊಹಮ್ಮದ್ ಸಲ್ಲಾ ಅಲಿ ಸಲ್ಲಮರ ಜೀವನ ಮತ್ತು ಅವರ ಸಂದೇಶ ಅಥವಾ ಮಾದರಿ ಜೀವನ ಹೇಗಿದ್ದೆ ತಾವು ಸವಿಸ್ತಾರವಾಗಿ ಇದರಲ್ಲಿ ಕೇಳಬಹುದು ಆದ ಕಾರಣ ತಮ್ಮಲ್ಲಿ ನಾವು ವಿಳಂಬವನ್ನು ವಿನಂತಿ ಮಾಡಿಕೊಳ್ಳಬೇಕಾಗ ಇತರ ಹೇಳಿ ತಾವು ಜಾತಿ ಮತಭೇದ ಎಲ್ಲವನ್ನು ಮರೆತು ಪ್ರವಾದಿಯವರ ಜೀವನ ಮಾನವ ಕುಲಕ್ಕೆ ಹೇಗಿತ್ತು ಎಂಬುದನ್ನು ತಾವು ಅರಿಯಲು ಸತ್ಯಾವಂಶವನ್ನು ಅರಿಯಲು ತಾವೆಲ್ಲರೂ ಮತ ಜಾತಿ ಮತಭೇದ ಮರೆತು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಕಾರ್ಯಕ್ರಮಕ್ಕೆ ಶೋಭೆ ತರಕಾರಿ ತಮ್ಮಲ್ಲಿ ಕೇಳಿಕೊಳ್ಳುತ್ತಾ ಇದರಲ್ಲಿ ಮಹಿಳೆಯರಿಗೂ ಕೂಡ ಪ್ರತ್ಯೇಕ ಆಸನಗಳ ವ್ಯವಸ್ಥೆ ಮಾಡಲಾಗಿತ್ತು ಎಲ್ಲರೂ ಕೂಡ ಬಂದು ಈ ಒಂದು ಕಾರ್ಯಕ್ರಮವನ್ನು ವೀಕ್ಷಿಸಿ ಕೇಳಿ ಪ್ರವಾದಿಯವರ ಒಂದು ಆದರ್ಶ ಜೀವನದ ಒಂದು ಮಾದರಿಯನ್ನು ತಾವು ಕೇಳಿ ತಾವು ಪುನೀತರಾಗ್ತೀರೋ ತಮ್ಮಲ್ಲಿ ಕಳಕಳನ್ನು ನಿರ್ಮಿಸಿ ನನ್ನೆರಡನ್ನು ಮುಗಿಸ್ತಾ ಈ ಪತ್ರಿಕಾಗೋಷ್ಠಿಯನ್ನು ಮುಗಿಸ್ತಾ ಎಂದು ಜಯ ಜೈ ಕಲ್